टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದು ಕಾಸ್ಟ್ಲಿ ದುನಿಯಾ, ಏನು ನೋಡಿದ್ರೂ ಕಾಸ್ಟ್ಲಿ, ಏನು ತಗೋಬೇಕು ಅಂದರೂ ಕಾಸ್ಟ್ಲಿ. ಜೊತೆಗೆ ಸರ್ಕಾರ ಕೂಡ ಬೆಲೆಯನ್ನು ಜಾಸ್ತಿ ಮಾಡ್ತಾನೇ ಇದೆ ಮಾಡ್ತಾನೇ ಇದೆ. ಹಿಂಗಾದರೆ ಬದುಕೋದು ಹೆಂಗೆ? ನಾವು ಬಿಸಾಕೋ ಕಸಕ್ಕೂ ಕೂಡ ಸೆಸ್ ಕಟ್ಟಬೇಕು ಅಂತ ಸ್ಥಿತಿ. ಹಾಲು ರೇಟ್ ಜಾಸ್ತಿ ಆಗಿದೆ, ಕರೆಂಟ್ ಬಿಲ್ ಜಾಸ್ತಿ ಆಗಿದೆ. ಏನು ಕತೆ ಇದು? ಲೈಫೇ ಫುಲ್ ಕಾಸ್ಟ್ಲಿ, ಸಾಲು ಸಾಲು ಬೆಲೆ ಏರಿಕೆ. ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಜನ. ಗ್ಯಾರಂಟಿ ನಡುವೆ ಶಾಕ್ ಮೇಲೆ ಶಾಕ್ ಸರ್ಕಾರದಿಂದ. ಹಾಲು ಮೊಸರು ನಾಲ್ಕು ರೂಪಾಯಿ ಏರಿಕೆ ಆಗಿದೆ. ಇನ್ನೊಂದು ಕಡೆಗೆ ನಾವು ಬಿಸಾಕುವಂಥ ಕಸಕ್ಕೂ ಕೂಡ ಸೆಸ್ ಕಟ್ಟಬೇಕು ಅಂತ ಒಂದು ಸ್ಥಿತಿ ಈಗ ಉದ್ಭವ ಆಗಿದೆ. ಹಾಗಾದರೆ ಕಾಸ್ಟ್ಲಿ ದುನಿಯಾ ಇವತ್ತಿನಿಂದ ಆರಂಭ ಆಗಿದೆ. ಯಾವ್ಯಾವುದು ಕಾಸ್ಟ್ಲಿ, ಹೆಂಗೆಂಗೆ ಕಾಸ್ಟ್ಲಿ, ಬನ್ನಿ ನೋಡೋಣ.
ದರ ಸಿಡಿಲೋ ನಂಬರ್ ಒನ್, ಹಾಲು ಮೊಸರಿನ ದರ ನಾಲ್ಕು ರೂಪಾಯಿ ಏರಿಕೆ. ಇಂದಿನಿಂದ ನಂದಿನಿ ಹಾಲಿನ ಎಲ್ಲ ಮಾದರಿಯ ಪ್ಯಾಕೆಟ್ನ ದರ ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಏರಿಕೆಯಾಗಲಿದೆ. ಜೊತೆಗೆ ಮೊಸರಿನ ದರವು ಪ್ರತಿ ಲೀಟರ್ಗೆ ನಾಲ್ಕು ರೂಪಾಯಿ ಏರಿಕೆಯಾಗಲಿದೆ. ದರ ಸಿಡಿಲೋ ನಂಬರ್ ಟೂ, ವಿದ್ಯುತ್ ದರ ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ಹೆಚ್ಚಳ. ಇನ್ನು ವಿದ್ಯುತ್ ದರವು ಇಂದಿನಿಂದ ಹೆಚ್ಚಾಗಲಿದೆ. ಇಂದಿನಿಂದ ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ವಿದ್ಯುತ್ ದರ ಏರಿಕೆಯಾಗಲಿದೆ. ಇದರ ಜೊತೆಗೆ ಮಾಸಿಕ ಶುಲ್ಕವು ಇಪ್ಪತ್ತು ರೂಪಾಯಿ ಹೆಚ್ಚಳವಾಗಲಿದೆ. ಇದರಿಂದ ನೂರ ಇಪ್ಪತ್ತು ರೂಪಾಯಿ ಇದ್ದ ನಿಗದಿತ ಶುಲ್ಕ ನೂರ ನಲವತ್ತು ರೂಪಾಯಿಗೆ ಏರಿಕೆಯಾಗಲಿದೆ. ಗೃಹಜ್ಯೋತಿ ಬಳಕೆದಾರರು ಇನ್ನೂರು ಯೂನಿಟ್ ದಾಟಿದ್ರೆ ಬೆಲೆ ಏರಿಕೆ ಬಿಸಿ ತಟ್ಟಲಿದೆ. ದರ ಸಿಡಿಲೋ ನಂಬರ್ ತ್ರೀ, ಬಿಬಿಎಂಪಿ ಕಸ ಸಂಗ್ರಹದ ಮಾಸಿಕ ಸೆಸ್ ಹೆಚ್ಚಳ. ಹಾಲು ವಿದ್ಯುತ್ ಜೊತೆಗೆ ರಾಜಧಾನಿ ಬೆಂಗಳೂರಿನ ಜನರಿಗೆ ಕಸದ ಸಂಗ್ರಹದ ಸೆಸ್ ಹೆಚ್ಚಳ ಮಾಡಿರೋದು ಶಾಕ್ ಕೊಡಲಿದೆ. ವಸತಿ ಕಟ್ಟಡಗಳಿಗೆ ಆರುನೂರು ಚದರ ಅಡಿಯವರೆಗೆ ಹತ್ತು ರೂಪಾಯಿ ಸೆಸ್ ಇರಲಿದ್ದು, ಆರುನೂರ ಒಂದರಿಂದ ಸಾವಿರ ಚದರಡಿಯವರೆಗೆ ಐವತ್ತು ರೂಪಾಯಿ ಇರಲಿದೆ. ಇನ್ನು ಸಾವಿರದ ಒಂದರಿಂದ ಎರಡು ಸಾವಿರ ಚದರಡಿಯವರೆಗೂ ನೂರು ರೂಪಾಯಿ, ಎರಡು ಸಾವಿರದ ಒಂದರಿಂದ ಮೂರು ಸಾವಿರ ಚದರಡಿಯವರೆಗೂ ನೂರ ಐವತ್ತು ರೂಪಾಯಿ, ಮೂರು ಸಾವಿರದ ಒಂದರಿಂದ ನಾಲ್ಕು ಸಾವಿರ ಚದರಡಿಗೆ ಇನ್ನೂರು ರೂಪಾಯಿ ಇರಲಿದೆ. ಇನ್ನು ನಾಲ್ಕು ಸಾವಿರ ಚದರಡಿ ಮೇಲ್ಪಟ್ಟು ಇದ್ರೆ ನಾನೂರು ರೂಪಾಯಿ ಕಸದ ಸೆಸ್ ಕೊಡಬೇಕಾಗುತ್ತೆ. ವಸತಿ ಕಟ್ಟಡದ ದರ ಒಂದು ರೀತಿಯಾಗಿದ್ರೆ ವಾಣಿಜ್ಯ ಕಟ್ಟಡಗಳ ಕಸದ ಸಂಗ್ರಹ ಸೆಸ್ ಕೆಜಿ ರೂಪದಲ್ಲಿ ಇರಲಿದೆ.
ಯಾವುದೇ ಒಂದು ವಾಣಿಜ್ಯ ಕಟ್ಟಡದಲ್ಲಿ ನಿತ್ಯ ಐದು ಕೆಜಿ ಕಸ ಸಂಗ್ರಹ ಮಾಡಿದ್ರೆ ಅದಕ್ಕೆ ಐನೂರು ರೂಪಾಯಿ ಕೊಡಬೇಕಾಗುತ್ತೆ. ಇನ್ನು ಹತ್ತು ಕೆಜಿ ಕಸಕ್ಕೆ ಸಾವಿರದ ನಾನೂರು ರೂಪಾಯಿ ಇರಲಿದೆ. ಇಪ್ಪತ್ತೈದು ಕೆಜಿ ಕಸಕ್ಕೆ ಮೂರು ಸಾವಿರದ ಐನೂರು ರೂಪಾಯಿ ಆದರೆ ನಿತ್ಯ ಐವತ್ತು ಕೆಜಿ ಕಸ ಇದ್ರೆ ಏಳು ಸಾವಿರ ರೂಪಾಯಿ ಇರಲಿದೆ. ಇನ್ನು ನೂರು ಕೆಜಿ ಕಸಕ್ಕೆ ಭರ್ತಿ ಹದಿನಾಲ್ಕು ಸಾವಿರ ರೂಪಾಯಿ ಇರಲಿದೆ. ಕಸಕ್ಕೂ ಸೆಸ್ ಹೆಚ್ಚಳ ಮಾಡ್ತಿರೋದು ಬೆಂಗಳೂರಿನ ಜನರ ಅಸಮಾಧಾನಕ್ಕೆ ಕಾರಣವಾಗಿದೆ.
ಮುಂಚೆ ಕಡಿಮೆ ಇತ್ತು, ಅದು ನಮ್ಮ ಈಸಿಯಾಗಿ ಕಟ್ತಾ ಇತ್ತು. ಬಟ್ ಡೇ ಬೈ ಡೇ ಜಾಸ್ತಿ ಆಗ್ತಾ ಇದೆ, ಪ್ರಾಫಿಟ್ ಎಲ್ಲ ಲಾಸ್ ಕಮ್ಮಿ ಆಗ್ತಾ ಇದೆ, ತುಂಬ ತೊಂದರೆ ಆಗ್ತಾ ಇದೆ.
ದರ ಸಿಡಿಲೋ ನಂಬರ್ ಫೋರ್, ಹೊಸ ವಾಹನ ಖರೀದಿಗೆ ಹೆಚ್ಚುವರಿ ಸೆಸ್. ಇಂದಿನಿಂದ ಉಕ್ಕು ವಾಹನಗಳ ಬಿಡಿಭಾಗಗಳ ಆಮದು, ಉಕ್ಕುಗಳ ಆಮದು ದರ ಹೆಚ್ಚಾಗಲಿದೆ. ಇದರ ಪರಿಣಾಮ ಇಂದಿನಿಂದ ಹೊಸ ವಾಹನ ಖರೀದಿಸಿದ್ರೆ ಬೆಲೆ ಹೆಚ್ಚಾಗಲಿದೆ. ದರ ಸಿಡಿಲೋ ನಂಬರ್ ಫೈವ್, ಮುದ್ರಾಂಕ ಶುಲ್ಕ, ಅಫಿಡವಿಟ್ ಶುಲ್ಕ ಏರಿಕೆ. ಇನ್ನು ಮುದ್ರಾಂಕ ಶುಲ್ಕ ಐವತ್ತು ರೂಪಾಯಿಯಿಂದ ಐನೂರು ರೂಪಾಯಿಗೆ ಏರಿಕೆ ಆಗಲಿದ್ರೆ ಅಫಿಡವಿಟ್ ಶುಲ್ಕ ಇಪ್ಪತ್ತು ರೂಪಾಯಿಯಿಂದ ನೂರು ರೂಪಾಯಿಗೆ ಏರಿಕೆ ಆಗಲಿದೆ. ದರ ಸಿಡಿಲೋ ನಂಬರ್ ಸಿಕ್ಸ್, ಟೋಲ್ ದರವು ಶೇಕಡ ಮೂರರಿಂದ ಶೇಕಡ ಐದರಷ್ಟು ಹೆಚ್ಚಳ. ಇನ್ನು ಹೆದ್ದಾರಿ ಪ್ರಾಧಿಕಾರ ಕೂಡ ಟೋಲ್ ದರವನ್ನು ಶೇಕಡ ಮೂರರಿಂದ ಐದರಷ್ಟು ಹೆಚ್ಚಳ ಮಾಡ್ತಿದೆ. ಇಂದಿನಿಂದಲೇ ಪರಿಷ್ಕೃತ ದರ ಜಾರಿಗೆ ಬರಲಿದೆ. ರಾಜ್ಯದ ಒಟ್ಟು ಅರವತ್ತಾರು ಟೋಲ್ ಪ್ಲಾಜಾಗಳಲ್ಲಿನ ದರ ಏರಿಕೆ ವಾಹನ ಸವಾರರಿಗೆ ಬಿಸಿ ಮುಟ್ಟಿಸಲಿದೆ. ದರ ಸಿಡಿಲೋ number seven, lift transformer renewal ಶುಲ್ಕ ಏರಿಕೆ. ಈ ಮಧ್ಯೆ ಇಂಧನ ಇಲಾಖೆಯ ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟೋರೇಟ್ ಕೂಡ ಮನೆಯ ಲಿಫ್ಟ್ ಪರಿಶೀಲನೆ ಮತ್ತು ರಿನಿವಲ್ ಹಾಗೂ ಟ್ರಾನ್ಸ್ಫಾರ್ಮರ್ ಪರಿಶೀಲನೆ ಮತ್ತು ರಿನಿವಲ್ ಮಾಡುವ ಶುಲ್ಕವನ್ನು ದುಪ್ಪಟ್ಟು ಹೆಚ್ಚಿಸಿದೆ. ನಿಮ್ಮ ಮನೆ ಏನಾದರೂ ಮೂರು ಫ್ಲೋರ್ ಇದ್ದು ಲಿಫ್ಟ್ ಬಳಸ್ತಾ ಇದ್ರೆ ಅದರ ಪರಿಶೀಲನೆ ಮತ್ತು ರಿನಿವಲ್ಗೆ ಸದ್ಯ ನೀವು ಎಂಟುನೂರು ರೂಪಾಯಿಯಿಂದ ಒಂದು ಸಾವಿರ ರೂಪಾಯಿ ತೆರಬೇಕಾಗಿತ್ತು. ಈಗದು ಐದು ಸಾವಿರ ರೂಪಾಯಿಯಿಂದ ಎಂಟು ಸಾವಿರ ರೂಪಾಯಿಗೆ ಏರಿಕೆಯಾಗಲಿದೆ. ಫ್ಲೋರ್ಗಳು ಏರಿದಂತೆ ದರವು ಹೆಚ್ಚಾಗಲಿದೆ. ಇನ್ನು ಮನೆ, ಕಚೇರಿ ಹಾಗೂ ಫ್ಯಾಕ್ಟರಿಗೆ ಏನಾದರೂ ಇಪ್ಪತ್ತೈದು ಕೆ ವಿ ಎ ಟ್ರಾನ್ಸ್ಫಾರ್ಮರ್ ಅಳವಡಿಸಿದ್ರೆ ಅದರ ಪರಿಶೀಲನೆ ಮತ್ತು ರಿನಿವಲ್ಗೆ ಸದ್ಯ ಸಾವಿರದ ಮುನ್ನೂರು ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿ ಇದೆ. ಇದು ಇಂದಿನಿಂದ ಮೂರು ಸಾವಿರ ರೂಪಾಯಿಯಿಂದ ಐದು ಸಾವಿರ ರೂಪಾಯಿಗೆ ಏರಿಕೆಯಾಗಲಿದೆ. ಮೊದಲೇ ಬೆಲೆ ಏರಿಕೆಯಿಂದ ಬಸವಳಿದ ಜನರಿಗೆ ಇಂದಿನಿಂದ ದುನಿಯಾ ಮತ್ತಷ್ಟು ಕಾಸ್ಟ್ಲಿ ಆಗೋದು ಪಕ್ಕಾ ಆಗಿದೆ. ಕಿರಣ್ ಸೂರ್ಯ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.
ಜನಸಾಮಾನ್ಯರು ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಈ ರೀತಿ ಕಾಸ್ಟ್ಲಿ ಆಗಿಬಿಟ್ರೆ ನಾವು ಬದುಕೋದು ಹೆಂಗೆ ಅಂತ ಕೇಳ್ತಾ ಇದ್ದಾರೆ. ಜೊತೆಗೆ ಏನು ಅಂದರೆ ತೀರಾ ನಾವು ಕಸಕ್ಕೂ ಕೂಡ ಸೆಸ್ ಕೊಡಬೇಕು ಅಂತಂದರೆ ಗತಿ ಏನು ಅಂತ ಕೂಡ ಅವರು ಪ್ರಶ್ನೆ ಮಾಡಿದ್ದಾರೆ.
ಈಗೇನು ಹೈಕ್ ಮಾಡಿದ್ದಾರೋ ಒಂದರಲ್ಲಿ ಐವತ್ತು ಎಮ್ ಎಲ್ ಕಡಿಮೆ ಮಾಡೋದು, ಎರಡು ರೂಪಾಯಿ ಜಾಸ್ತಿ ಮಾಡೋದು, ಇದೆಲ್ಲ ಈ ಫ್ರೀ ಬೀಸ್ ಕೊಟ್ಟಿದ್ದಾರಲ್ಲ, ಫ್ರೀ ಅಂತ ಮಾಡಿದಾರಲ್ಲ, ಇವೆಲ್ಲ ದೇಶ ಹಾಳು ಮಾಡೋದಕ್ಕೆ. ನಮ್ಮ ರಾಜ್ಯ ಗಂಡಂದು ಕೀಳೋದು ಹೆಂಡ್ತಿಗೆ ಕೊಡೋದು, ಹೆಂಡ್ತಿದ್ ಕೀಳೋದು ಗಂಡಂದು ಕೊಡೋದು, ಸರಿಯಾದ ರಾಜ್ಯಭಾರ ಮಾಡೋಂಥ ಸರ್ಕಾರ ಅಲ್ಲ ಇದು. ಆದಷ್ಟು ಬೇಗ ಈ ಸರ್ಕಾರ ಹೋಗ್ಬೇಕು, ಇಲ್ಲ ಸಿದ್ದರಾಮಯ್ಯ ಎಳಿಬೇಕು, ಬೇರೆಯವ್ರು ಯಾರಾದರೂ ಬರಿಬೇಕು. ಈ ಫ್ರೀ ಬೀಸ್ ನಿಲ್ಸೋದು ಇವ್ರು ಹೈಕ್ ಮಾಡಿದ್ದೆ, ಇದರಿಂದನೇ ದುರಾಡಳಿತ ನಡೀತಾ ಇದೆ. ಇನ್ನು ಜನಗಳಿಗಂತೂ, ಸಾಮಾನ್ಯ ಜನಗಳಿಗಂತೂ ಒಳ್ಳೇದಂತೂ ಇವ್ರು ಬಂದಾಯಿಂದ ಆಗಲೇ ಇಲ್ಲ. ಇನ್ನೇನು ಮಾಡೋದು ನಾವು, ವಿಧಿ ಇಲ್ಲ. ಇವ್ರು ಹೈಕ್ ಮಾಡಿದಾಗೆಲ್ಲ ಹೋರಾಟ ಮಾಡ್ತಾರೆ, ಮಾಡಿದರೆ ಅದು ಅಷ್ಟಕ್ಕೆ ನಿಲ್ಲುತ್ತೆ. ಜನ ಬೇಗ ಮರೀತಾರ ಅಂತ ಇವ್ರಿಗೆ ಗೊತ್ತು. ಎಲ್ಲ ಒಂದಷ್ಟು ದಿವಸ ಬಿಸಿ, ಆಮೇಲೆ ಮತ್ತೆ ಹೈಕ್ಗೆ ಸ್ಟಾರ್ಟ್ ಮಾಡ್ತಾರೆ ಅಷ್ಟೆ. ಈ ಸರ್ಕಾರದಿಂದಂತೂ ನಮಗಂತೂ ಒಳ್ಳೇದಿಲ್ಲ, ರ ಸಾಮಾನ್ಯ ಜನಕ್ಕಂತೂ ಬರೇ ಅಲ್ಲ, ಇದು ಹೊರೆ ಅಲ್ಲ, ಇದು ಒಂಥರ ಶಾಪ ಆಗ್ಬಿಟ್ಟಿದೆ ಇವರಿಂದ. ಸರ್ಕಾರ ಇದೆಯಲ್ಲ, ಇದು ಶಾಪ ಇದು ನಮಗೆ.
ದುಬಾರಿ ಮಾಡಿದ್ದಾರೆ, ತುಂಬ ಬಡವ್ರಿಗೆ ತುಂಬ ತೊಂದರೆ ಆಗ್ತೈತೆ. ಆದರೂ ಏನು ಆ ಥರ ಏನಿಲ್ಲ, ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಬೇರೆ ಒಂದೊಂದು ಲೀಟ್ರಿಗೆ ಮಾತ್ರ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಹಾಫ್ ಲೀಟ್ರಿಗೆ ಯಾವುದಕ್ಕೂ ಮಾಡಿಲ್ಲ. ಅದು ಫಿಫ್ಟಿ ಗ್ರಾಮ್ಸ್ ಅಲ್ಲಿ ಎಲ್ಲ ಫಿಫ್ಟಿ ಗ್ರಾಮ್ಸ್ ಕಮ್ಮಿ, ಫಿಫ್ಟಿ ಎಮ್ ಎಲ್ ಕಮ್ಮಿ ಮಾಡಿದ್ದಾರೆ ಸರ್, ಅಷ್ಟೇ. ತೊನ್ ಈ ಕಡೆ ಒಂದ್ರಲ್ಲಿ ತೊಗೊಂಡು ಒಂದ್ರಲ್ಲಿ ಬಿಟ್ಟಿದ್ದಾರೆ ಅಷ್ಟೇ. ಅದೇಂತು ಅಷ್ಟೇನು ತೊಂದರೆ ಇಲ್ಲ, ನಾರ್ಮಲ್ ಆಗಿದೆ. ನಾಲ್ಕು ನಾಲ್ಕು ರೂಪಾಯಿ ಅಂತ ಹೊರೆ ಆಗೋದು, ಎರಡು ಎರಡು ರೂಪಾಯಿ ಏನು ಹೊರೆ ಆಗಲ್ಲ. ರೈತರು ಕೊಡ್ತಾರಂತ ಗೋಸ್ಕರ ಅಷ್ಟೇ.
ಬ್ಲೂ ಪ್ಯಾಕೆಟು ಹಾಲು ಆರ್ಡ್ನರಿ ಎಲ್ಲ ಅದು ಒಂದು ಲೀಟ್ರದ್ದು ಮಾತ್ರ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಜೊತೇಲಿ ಫಿಫ್ಟಿ ಎಮ್ ಎಲ್ ಹಾಲನ್ನ ಕಮ್ಮಿ ಮಾಡಿದ್ದಾರೆ ಅಷ್ಟೇ. ಹಾಫ್ ಆಫ್ ಲೀಟರ್ದು ಏನೂ ಇದಾಗಿಲ್ಲ. ಆಲ್ಮೋಸ್ಟ್ ಇವಾಗ ನಮಗೆ ಕಂಪ್ನಿಗಳಿಗೆ ಸಪ್ಲೈ ಮಾಡೋದ್ರು ಮಾತ್ರ ಎರಡು ರೂಪಾಯಿ ಜಾಸ್ತಿ ಆಗಿದೆ ಅಷ್ಟೇ. ಅದು ಬಿಟ್ಟರೆ ಇವಾಗ ಮುಂಚೆ ಒಂದು ಸರಿ ಫೋರ್ ರುಪೀಸ್ ಅಂತ ಹೇಳಿ ಅನೌನ್ಸ್ ಮಾಡಿಬಿಟ್ಟಿದ್ರು. ಅದು ಸ್ವಲ್ಪ ಜನಗಳು ಎಲ್ಲ ತುಂಬ ಕ್ವಶನ್ಗಳು ಕೇಳ್ತಾರೆ, ಅದನ್ನು ಅದೇ ಆನ್ಸರ್ ಮಾಡಬೇಕು. ಸ್ವಲ್ಪ ಒನ್ ಟೂ ತ್ರೀ ಡೇಸು ಎಲ್ಲ ಪ್ರಿಂಟ್ ಮಾತ್ರ ಇನ್ನೂ ಬಂದಿಲ್ಲ ಇವತ್ತು, ಇವತ್ತು ನಾಳೆಯಿಂದ ಬರುತ್ತೆ ಅನಿಸುತ್ತೆ. ನಮ್ಮದು ರೇಟು ಹೈಕ್ ಆಗಿದೆ. ಮೊಸರು ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ, ಹಾಫ್ ಲೀಟರ್ಗೆ ಎರಡು ರೂಪಾಯಿ ಜಾಸ್ತಿ ಆಗಿದೆ. ಮೊಸರು ಎರಡು ನಾಲ್ಕು ರೂಪಾಯಿ, ಮಜ್ಜಿಗೆ ಒಂದು ರೂಪಾಯಿ, ಆಮೇಲೆ ಲೆಸ್ಸಿ, ಮ್ಯಾಂಗೋ ಲೆಸ್ಸಿ, ಸ್ವೀಟ್ ಲೆಸ್ಸಿ ಎಲ್ಲ ಒಂದೊಂದು ರೂಪಾಯಿ ಜಾಸ್ತಿ ಆಗಿದೆ.
ಏನು ಗೊತ್ತಿಲ್ಲದೆ ನೈಟು ನೈಟು ರಾತ್ರಿ ಎಲ್ಲ ಜಾಸ್ತಿ ಮಾಡಿಬಿಡ್ತಾರೆ. ಹಿಂಗಾಗಿ ಸರ್ಕಾರ ರೈತರು ಕೊಡ್ತಾರೋ ಅಥವಾ ಅವರೇ ಕೊಳ್ಳೆ ಹೊಡ್ಕೊಂಡು ತಿಂತಾರೋ ಗೊತ್ತಿಲ್ಲ. ಇನ್ನು ಈಗ ಜಾಸ್ತಿ ಮಾಡಿಕೊಂಡು ಇನ್ನೆಷ್ಟು ಇವರು ಕೊಳ್ಳೆ ಹೊಡಿತಾರೋ ಅಥವಾ ರೈತರು ಕೊಡ್ತಾರೋ ಗೊತ್ತಿಲ್ಲ. ಮುಂಚೆ ಹಂಗೆ ಈಗ ಯಾರೂ ಪ್ರತಿಭಟನೆನೂ ಮಾಡ್ತಾ ಇಲ್ಲ, ಹೆದರ್ಕೋತಾರೆ, ಮಾತೆತ್ತಿದ್ರೆ ಎಫ್ I R ಹಾಕ್ತೀರಾ ಅಂತ. ಇದೇನು ಜಾಸ್ತಿ ಮಾಡಿದ್ದೀರಾ ಅದನ್ನು ರೈತರಿಗೆ ತಲುಪಂಗೆ ಮಾಡಿ.
ಒಂದು ವರ್ಷದಲ್ಲಿ ಒಂಬತ್ತು ರೂಪಾಯಿ ಜಾಸ್ತಿ ಆಗಿದೆ ಹಾಲಿನ ಬೆಲೆ. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಹದಿನಾಲ್ಕು ಬಡ್ಜೆಟ್ ಕೊಟ್ಟಿದ್ದೀನಿ, ಹದಿನೈದು ಬಡ್ಜೆಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ ಈ ಮನುಷ್ಯ, ಯಾರು ಮುಖ್ಯಮಂತ್ರಿ, ಫೈನಾನ್ಸ್ ಮಿನಿಸ್ಟರ್ ಆಗಿ. ಫಸ್ಟ್ ಎರಡು ರೂಪಾಯಿ ಮಾಡಿದ್ರು, ಆಮೇಲೆ ಏನೋ ನಾಲ್ಕು ರೂಪಾಯಿ, ತಿರ್ಗಾ ನಾವು ಒಟ್ಟು ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇವರು ಎರಡು ಸಾವಿರ ಕೊಡೋಕ್ಕೆ, ಬಸ್ಸು ಅದು ಇದು ಫ್ರೀ ಕೊಡೋಕ್ಕೆ ಎರಡು ಸಾವಿರ ರೂಪಾಯಿಗೆ ಬಡ್ಡಿ ತಗೋತಾ ಇದ್ದಾರೆ ಸರ್. ಇನ್ನೇನು ಮಾಡ್ತಾಯಿಲ್ಲ. ಜನರ ದುಡ್ಡಲ್ಲಿ ಜನರು ತಾವು ಕಿತ್ಕೋತಾ ಇಲ್ಲ ಅವರು, ಜನರು ತಾವು ಎಕ್ಸ್ಟ್ರಾ ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ ಅವರು.
ಮೊದಲೇ ಸರ್ಕಾರದವ್ರು ಹೇಳಿದರು, ಆದರೆ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆ ಅಂತಂದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಇದು ಮೂರನೇ ಬಾರಿ ಅವರು ಪರಿಷ್ಕೃತ ದರ ಅಂತ ಮಾಡ್ತಾಯಿದ್ದಾರೆ.
ನಾವು ನೋಡಿದ ಮಟ್ಟಿಗೆ ಏನು ಅನ್ನಿಸ್ತಾ ಇದೆ ಅಂತಂದರೆ, ನಮ್ಮ ಸಾರ್ವಜನಿಕರಲ್ಲಿ ಮತ್ತು ನಾಯಕರುಗಳಲ್ಲಿ ಹೋರಾಟದ ಮನೋಭಾವ ಇಲ್ಲದೇ ಇರೋದು, ಕಡಿಮೆ ಆಗಿರೋದೇ ಈ ರೀತಿ ಅವರು ಜಾಸ್ತಿ ಮಾಡೋದಕ್ಕೆ ಕಾರಣ ಅಂತ ಅನ್ಕೋತಾ ಇದ್ದೀನಿ. ಇದು ಈಗಲೂ ಕಾಲ ಮಿಂಚಿಲ್ಲ. ಅವರು ದಯವಿಟ್ಟು ಈ ಹಾಲಿನ ದರ, ವಿದ್ಯುತ್ ದರ ಇದೆಲ್ಲನೂ ಹಿಂಪಡಿಬೇಕು.
ರಾಜ್ಯದ ಜನತಾ ಜನತೆಗೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶ ನಿಮಗಿದ್ರೆ ಅದನ್ನು ಸರಿದೂಗಿಸ್ಕೊಂಡು ಹೋಗ್ಬೇಕೇ ಹೊರತು ಅದು ಬಿಟ್ಟು ದರ ಹೆಚ್ಚಿಗೆ ಮಾಡಿ ಏನೋ ಸಾಧನೆ ಮಾಡುವಂಥದ್ದೇನು ನಾವು ಕಾಣಲಿಲ್ಲ ಅಂತ ಅನ್ನೋದು ಸ್ಪಷ್ಟಪಡಿಸ್ಬೋದು. ಗಂಡಸರ ಕಿಸೆನ ಕದ್ದು ಹೆಂಗಸರು ಕೊಡುವಂಥದ್ದು. ಆದರೆ ಈಗ ಇವೆಲ್ಲ ನಾವು ಕೇಳ್ಕೊಂಡಿರಲಿಲ್ಲ, ಕೇಳದೆ ಬರುವಂಥದ್ದು ಇದು ದೌರ್ಭಾಗ್ಯ ಅಂತ ಹೇಳ್ಬೋದು. ಇನ್ನು ಬಿಟ್ಟರೆ ಇನ್ನೇನು ಹೇಳೋದಕ್ಕಿಲ್ಲ ಅಲ್ಲಿ.
ಒಬ್ಬ ವ್ಯಕ್ತಿ ಹೇಳ್ತಾ ಇದ್ರು ಈ ನಾಯಕತ್ವದ ಗುಣ ಅದ್ರ ಬಗ್ಗೆ ಹೇಳ್ತಾ ಇದ್ರು, ಜೊತೆಗೆ ಈ ಹೋರಾಟದ ಮನೋಭಾವನೆ ಕಡಿಮೆ ಆಗ್ತಾ ಇದೆ, ಅದಕ್ಕೋಸ್ಕರ ಈ ರೀತಿ ಹಿಂಗೆ ಕಾಸ್ಟ್ಲಿ ಮಾಡ್ತಾ ಇದ್ದಾರೆ ಅಂತ. ಇಲ್ಲ ಇಲ್ಲ, ಜನಸಾಮಾನ್ಯರು ಹೋರಾಡೋದು ಹೆಂಗೆ ಅದನ್ನು ಕಲ್ಸೋಕ್ಕೋಸ್ಕರ ಸರ್ಕಾರ ಈ ವ್ಯವಸ್ಥೆ ಮಾಡ್ತಾ ಇದೆ. ಅಂದರೆ ನೀವು ಕಾಸ್ಟ್ಲಿ ಜಿ ಬ ಇದರಲ್ಲೂ ಕೂಡ ದುನಿಯಾದಲ್ಲೂ ಕೂಡ ನೀವು ಹೆಂಗೆ ಬದುಕಬೇಕು, ನಮಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಅವರು. ಇನ್ನು ಇವತ್ತು ಬರೀ ಬೆಲೆ ಏರಿಕೆ ಮಾತ್ರ ಅಲ್ಲ, ನೀವು ಟೋಲ್ ನೋಡಿ, ಕೆಲವೊಂದು ಕಡೆಗೆ ಟೋಲ್ನೇ ನಿಲ್ಲಿಸಬೇಕು ಅನ್ನುವಂಥ ಮಾತಿದೆ, ಟೋಲ್ಗಳನ್ನ ಬಂದ್ ಮಾಡಬೇಕು ಅಂತ. ಆದರೆ ಇದ್ರ ನಡುವೆ ಟೋಲ್ ದರ ತುಂಬ ಜಾಸ್ತಿ ಆಗ್ತಾ ಇದೆ. ನಾವು ಅದನ್ನು ತೋರಿಸ್ತಾ ಇದ್ದೀವಿ ಎಷ್ಟೆಷ್ಟರ ಮಟ್ಟಿಗೆ ಜಾಸ್ತಿ ಆಗಿದೆ ಅಂತ. ಈಗ ಅದು ಬೇರೆ, ಟೋಲ್ ದರನೂ ಜಾಸ್ತಿ, ಒಂದು ಕಡೆಗೆ ಹಾಲು ಮೊಸರು ಜಾಸ್ತಿ, ಇನ್ನೊಂದು ಕಡೆ ಕರೆಂಟ್ ಬಿಲ್ ಜಾಸ್ತಿ, ಜೊತೆಗೇನು ಅಂತಂದರೆ ಈಗ ಟೋಲ್ ದರ ಕೂಡ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಜನ ಮಾತಾಡಿದ್ದಾರೆ, ಏನು ಹೇಳ್ತಾರೆ ಬನ್ನಿ ನೋಡೋಣ.
ಟೋಲ್ ರೇಟು ಜಾಸ್ತಿ ಮಾಡಿದ್ದಾರೆ ಒಂದು, ಮತ್ತು ಎಲ್ಲನೂ ಜಾಸ್ತಿ ಮಾಡ್ಕೊಂಡು ಹೋಗ್ತಾರೆ. ಗೌರ್ಮೆಂಟಿಂದ ಯಾರಿಗೂ ಫೆಸಿಲಿಟಿ ಇಲ್ಲ, ಅವರು ಫ್ರೀ ಕೊಡೋಕೆ ಹೋಗಿ ನಮ್ಮ ಜೀವನ ಹಾಳು ಮಾಡ್ತಾವ್ರೆ ಅಷ್ಟೇ. ಈಗ ಈಗ ಮಾಡಿದ್ದಾರೆ ಟೋಲು, ನಮ್ಮ ದುಡ್ಡು ತಗೊಂಡು ನಮ್ಮದೇ ಟ್ಯಾಕ್ಸ್ ತಗೊಂಡು ನಮಗೆ ಟೋಲ್ ಕಟ್ತಾಯಿದ್ವಿ.
ಹ್ಮ್
ಹಾಂ, ಅದು ಈ ಟೋಲಲ್ಲಿ ಒಂದು ಚೂರು ಲೈನ್ ಕ್ರಾಸ್ ಮಾಡಿದ್ರು ಲೈನ್ ಡಿಸಿಪ್ಲಿನ್ ಅಂತ ಹಾಕ್ತಾರೆ. ಅದು ಕಿಂತ ಟೋಲ್ಗಿಂತ ಹೆಚ್ಚಾಗಿ ನಮಗೆ ಪೆನಾಲ್ಟಿಗಳು ಬರ್ತವೆ.
ಹ್ಮ್
ಎಲ್ಲ ಸರ್ಕಾರದವರು ನೋಡ್ಕೋಬೇಕು ಅದು.
ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ದೀರಿ ಸರ್? ಎಷ್ಟು ಕಟ್ಟಿದ್ರಿ?
ಬೆಂಗಳೂರಿಂದ ಮೈಸೂರು ಆ ಅಲ್ಲೇ ಆರುನೂರ ಆರುನೂರ ಐದು ರೂಪಾಯಿ ಮಾಡಿದ್ದಾರೆ.
ಹ್ಮ್ ಈಗ ಅಲ್ಲಿ ಒಂದ್ ಕಡೆ ನೀವು ಕಣಿಮಿಣಿಕಲ್.
ಫೈವ್ ಫೈ ಫೈವ್ ಏಯ್ಟಿ ಫೈವ್ ಇದ್ದಿದ್ದು ಸಿಕ್ಸ್ ಸಿಕ್ಸ್ not five ಮಾಡಿದ್ದಾರೆ.
ಹ್ಮ್
ಇಲ್ಲಿ ಸ ಫೈವ್ ಸಿಕ್ಸ್ಟಿ ಫೈವ್ ಇದ್ದಿದ್ದು ಫೈವ್ ನೈಂಟಿ ಮಾಡಿದ್ದಾರೆ.
ಹಾ, ಫೈವ್ ನೈಂಟಿ ಮಾಡಿದ್ದಾರೆ. ಈ ರೀತಿ ಜಾಸ್ತಿ ಮಾಡಿದ್ರೆ ಹಾಂ
ಈ ಥರ ಜಾಸ್ತಿ ಮಾಡಿದ್ರೆ ನಾವು ಬ ಸಾಮಾನ್ಯ ಜನ ಬದುಕಬೇಕಾ ಹೋಗ್ಬೇಕಾ, ನೀವೇ ಹೇಳ್ಕೋಬೇಕು.
ಹಾಂ ಈಗ
ಜಾಸ್ತಿ ಆಗಿದೆ, ಒಂದು ಸ್ವಲ್ಪ ಕಡಿಮೆ ಮಾಡಬೇಕು ಆದಷ್ಟು.
ಹಾಂ ಸರ್.
ಪ್ರತಿಯೊಂದು ಹಿಂಗೆ ಮಾಡ್ಕೊಂಡು ಹೋಗ್ತಾ ಅಂದರೆ ಜನಗಳಿಗೆ ಬರ್ಡನ್ ಆಗ್ತದೆ.
ಕಳೆದ ವರ್ಷ ಕೂಡ ಮಾಡಿದ್ರು ಮತ್ತೆ. ಹಾಂ ಸರ್.
ಮಾಡಿದರು, ಈಗ ಮತ್ತೆ ತಿರ್ಗಾ ರೈಸ್ ಮಾಡಿದ್ದಾರೆ.
ಓಕೆ.
ಹೀಗೆ ಮಾಡ್ತಾ ಹೋಗ್ತಾ ಇದ್ದರೆ ಇವರು ಜನಗಳಿಗೆ ತೊಂದರೆ ಆಗುತ್ತೆ.
ಇಲ್ಲಿ ರೆಗ್ಯುಲರ್ ಆಗಿ ನೀವು ಇಲ್ಲಿ ಟ್ರಾವೆಲ್ ಮಾಡ್ತೀರಾ ಸರ್?
ರೆಗ್ಯುಲರ್.
ಬನ್ನಿ, ಮೈಸೂರು ಹೈವೇನಲ್ಲಿ ನಮ್ಮ ಪ್ರತಿನಿಧಿ ಪ್ರಶಾಂತ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನಾವು ನೋಡ್ತಾ ಇದ್ವಿ ಒಂದು ಲೆಕ್ಕದಲ್ಲಿ ಇದು ಕಾಸ್ಟ್ಲಿ ಬದುಕು, ಕಾಸ್ಟ್ಲಿ ದುನಿಯಾ ಎಷ್ಟರ ಮಟ್ಟಿಗೆ ಜಾಸ್ತಿ ಆಗ್ತಾ ಇದೆ ಅಂತಂದರೆ, ಯಾರೋ ವ್ಯಕ್ತಿ ಹೇಳ್ತಾ ಇದ್ರು ಇಲ್ಲ ಇಲ್ಲ ನಾಯಕರಿಗೆ ಹೋರಾಟದ ಮನೋಭಾವನೆ ಕಡಿಮೆ ಆಗ್ತಾ ಇದೆ, ಅದಕ್ಕೋಸ್ಕರ ಹಿಂಗೆ ಆಗ್ತಾ ಇದೆ ಅಂತ. ಇಲ್ಲ ಇಲ್ಲ, ಜನರನ್ನು ಪಾಪ ಅವರು ಪ್ರಿಪೇರ್ ಮಾಡ್ತಾ ಇದ್ದಾರೆ, ನಾವು ಹೆಂಗೆ ಹೋರಾಟ ಮಾಡಬೇಕು, ಕಾಸ್ಟ್ಲಿ ದುನಿಯಾದಲ್ಲೂ ಕೂಡ ಬದುಕುವ ಬಗೆ ಹೇಗೆ, ಅದ್ರ ಕಲೆ ಹೇಗೆ ಅಂತ ಪಾಪ ಹೇಳ್ಕೊಡುವಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ನೋಡಿ, ಬರೀ ಹಾಲು ಮೊಸರು ಮಾತ್ರ ಅಲ್ಲ, ಇನ್ನು ಈ ಫ್ಯೂಯಲ್ ಗಿಯಲ್ ಬೆಲೆ ಮಾತ್ರ ಅಲ್ಲ, ಈ ನೀವು ಟೋಲ್ ಬೆಲೆನೂ ಕೂಡ ಜಾಸ್ತಿ ಆಗಿದೆ. ನೀವು ಹೈವೇ ಹೈವೇನಲ್ಲೇ ಇದ್ದೀರಿ, ಎಲ್ಲಿಂದ ಎಲ್ಲಿ ತನಕ ಎಷ್ಟೆಷ್ಟು ಬೆಲೆ ಜಾಸ್ತಿ ಮಾಡಿದ್ದಾರೆ ಪ್ರಶಾಂತ್?
ರಂಗನಾಥ್, ಇಂದಿನಿಂದ ಎಲ್ಲವೂ ಕೂಡ ದುಬಾರಿ ಆಗಿರುವಂತದ್ದು. ಕಾಸ್ಟ್ಲಿ ದುನಿಯಾದಲ್ಲಿ ಬ ಜನರ ಬದುಕು ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕ್ತಾ ಇದೆ. ಒಂದ್ ಕಡೆ ಹಾಲು, ಮೊಸರು, ಕರೆಂಟ್ ರೈಟ್ ಕೂಡ ಹೈಕನ್ನ ಮಾಡಿರುವಂತದ್ದು. ಈ ನಡುವೆ ಟೋಲ್ ಪ್ಲಾಜಾಗಳಲ್ಲಿ ಟೋಲ್ ದರವನ್ನು ಕೂಡ ಹೆಚ್ಚಳವನ್ನ ಮಾಡಿ ಎನ್ ಎಚ್ ಎ ಆದೇಶವನ್ನ ಮಾಡಿರುವಂತದ್ದು. ಇದು ವಾಹನ ಸವಾರರ ಜೋಬಿಗೆ ಕತ್ತರಿಯನ್ನು ಹಾಕಿರುವಂತ ಕೆಲಸ ಮಾಡ್ತಾ ಇದೆ. ಸಾಕಷ್ಟು ಆಕ್ರೋಶಕ್ಕೆ ಕೂಡ ಕಾರಣ ಆಗ್ತಾ ಇದೆ. ನಾನಿವಾಗ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಗಣಂಗೂರು ಟೋಲ್ ಬಳಿ ಇದ್ದೀನಿ. ಈ ಒಂದು ಟೋಲ್ ಹೆಂಗ್ ಕಾಣ್ತಾ ಇದೆ, ಇದು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾಗಿರುವಂತ ಸಿಗುವಂತ ಒಂದು ಟೋಲು. ಪ್ರತಿನಿತ್ಯ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಲಿ ಈ ಒಂದು ಟೋಲ್ ಮೂಲಕವೇ ಲಕ್ಷಾಂತರ ವಾಹನಗಳ ಸಂಚಾರ ಕೂಡ ಆಗ್ತವೆ. ಆದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದಲೇ ಕೂಡ ಪರಿಷ್ಕೃತ ದರ ಕೂಡ ಹೆಚ್ಚಳವಾಗಿರುವಂತದ್ದು. ಈ ಒಂದು ಗಣಂಗೂರು ಟೋಲ್ನಲ್ಲಿ ಶೇಕಡ ಐದು ಪರ್ಸೆಂಟ್ ಅಷ್ಟು ಹೆಚ್ಚಳ ಆಗಿದೆ. ಅಂದ್ರೆ ಏಕಮುಖ ಸಂಚಾರದಲ್ಲಿ ಶೇಕಡ ಐದರಷ್ಟು ಹೆಚ್ಚಳ ಆಗಿದೆ. ಹಿಂದಿನ ದರವನ್ನ ಅಂದ್ರೆ ನಿನ್ನೆವರೆಗುನ ಹಿಂದಿನ ದರವನ್ನ ನೋಡಿದ್ರೆ ಫಾರ್ ಎಕ್ಸಾಂಪಲ್ ಕಾರಿಗೆ ನೂರ ಅರವತ್ತು ರೂಪಾಯಿ ಒಂದು ಫಾಸ್ಟ್ ಟ್ಯಾಗ್ ಅಲ್ಲಿ ತೆಗೆದುಕೊಂತಿದ್ರು. ಆದ್ರೆ ಇವತ್ತಿನಿಂದ ನೂರ ಎಪ್ಪತ್ತೈದು ರೂಪಾಯಿ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಅದೇ ರೀತಿ ಮಿನಿ ಬಸ್ಗೆ ಇನ್ನೂರ ಅರವತ್ತು ರೂಪಾಯಿ ಇತ್ತು, ಏಕಾಏಕಿ ಈಗ ಇನ್ನೂರ ಎಂಬತ್ತು ರೂಪಾಯಿ ಮಾಡಿದ್ದಾರೆ. ಟ್ರಕ್ಕಿಗೆ ಐನೂರ ನಲವತ್ತು ರೂಪಾಯಿ ಇತ್ತು, ಐನೂರ ತೊಂಬತ್ತು ರೂಪಾಯಿ ಇದೀಗ ಮಾಡಿರುವಂಥ. ಈ ರೀತಿ ಐದು ಐದು ಪರ್ಸೆಂಟ್ ಅಷ್ಟು ಹೆಚ್ಚಳವನ್ನ ಮಾಡಿದ್ದಾರೆ. ಪ್ರತಿನಿತ್ಯ ಒಂದ್ ಕಡೆ ಈ ಒಂದು ಹೆದ್ದಾರಿಯಲ್ಲಿ ಸಾಕಷ್ಟು ನಿಯಮಗಳಿದಾವೆ. ಒಂದು ರೀತಿ ಯಾವುದೇ ರೀತಿ ನಿಯಮಗಳನ್ನ ಪಾಲನೆ ಮಾಡಲಿಲ್ಲ ಅಂದ್ರೆ ಅದಕ್ಕೂ ಕೂಡ ಸಾಕಷ್ಟು ದಂಡವನ್ನ ವಿಧಿಸ್ತಾರೆ. ಅದರ ನಡುವೆ ಕೂಡ ಇಲ್ಲಿ ದುಬಾರಿ ದುನಿಯಾದಿಂದಾಗಿ ಹೆಚ್ಚಳವಾದಂತ ಟ್ಯಾಕ್ಸ್ ಅನ್ನ ಅಂದ್ರೆ ಫಾಸ್ಟ್ ಟ್ಯಾಗ್ ಅನ್ನ ಕೂಡ ಕಟ್ಟಬೇಕು. ಒಂದ್ ಕಡೆ ಬೆಂಗಳೂರಿಂದ ಬರಬೇಕಾದ್ರೆ ಎರಡು ಫಾಸ್ಟ್ ಟ್ಯಾಗ್ ಅಂದ್ರೆ ಟೋಲ್ಗಳು ಸಿಗ್ತವೆ. ಒಂದ್ ಕಡೆ ಬೆಂಗಳೂರಿನ ಹತ್ರ ಇರುವಂತ ಕಣಮಿಣಿಕೆ ಟೋಲು, ಅಲ್ಲೂ ಕೂಡ ಸಾಕಷ್ಟು ಹಣವನ್ನ ಕಟ್ಟಿ ಹಾದು ಬರಬೇಕು. ಅದ್ರ ಜೊತೆಗೆ ಅಲ್ಲಿಂದ ಮೈಸೂರು ಸಮೀಪವೇ ಈ ಒಂದು ಗಣಂಗೂರು ಟೋಲ್ ಇದೆ, ಇಲ್ಲೂ ಕೂಡ ಶೇಕಡ ಐದರಷ್ಟು ಹೆಚ್ಚಳ ಮಾಡಿರುವಂತದ್ದು. ವಾಹನ ಸವಾರಿಗೆ ಸಾಕಷ್ಟು ಹೆಚ್ಚಳ ಬರೆ ಬೀಳ್ತಾ ಇರುವಂತದ್ದು. ಹೀಗಾಗಿ ಸಾಕಷ್ಟು ವಾಹನ ಸವಾರರು ಒಂದ್ ಕಡೆ ಹಾಲು ಮೊಸರು ದರದ ನಡುವೆ ಈ ರೀತಿ ಟೋಲ್ ಪ್ಲಾಜಾಗಳಲ್ಲಿ ಟೋಲ್ ದರವನ್ನು ಹೆಚ್ಚಳ ಮಾಡಿರೋದು ಕೂಡ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.